ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇನ್ನೇನು ಬಿಹಾರದ ಚುನಾವಣೆಯ ಎರಡನೇ ಹಂತದ ಮತದಾನ ನಡೀತಾ ಇದೆ. ಸಂಜೆ ಹೊತ್ತಿಗೆ ಅದು ಮುಗಿಯುತ್ತೆ. ಹದಿನಾಲ್ಕನೇ ತಾರೀಕು ಫಲಿತಾಂಶ ಬರುತ್ತೆ. ಅದಕ್ಕಿಂತ ಮುಂಚೆ ಎಕ್ಸಿಟ್ ಪೋಲ್ಗಳು ಕೂಡ ಬಂದ್ಬಿಡ್ತವೆ. ಫಲಿತಾಂಶ ಏನಿರಬಹುದು ಅನ್ನುವಂಥ ಅಂದಾಜು ಲೆಕ್ಕಾಚಾರ ಸಿಗುವ ಸಾಧ್ಯತೆಗಳು ಇರ್ತವೆ. ನಾವೀಗಾಗಲೇ ಅದರ ಬಗ್ಗೆ ನಿಹಕ್ ಅತ್ಯಂತ ನಿಖರವಾದ ಮಾಹಿತಿಯನ್ನು ತಮಗೆ ನೀಡಿ ಆಗಿದೆ. ಆದರೆ ನನ್ನ ಸ್ನೇಹಿತ ಹೇಳಿದಂಥ ಒಂದು ಮಾತನ್ನು ತಮ್ಮೆದುರಿಗೆ ಪ್ರಸ್ತಾಪ ಮಾಡಲೇಬೇಕು. ಹೇಗೆ ಜನರಲ್ಲಿ ಕುತೂಹಲ ಇರುತ್ತೆ, ಹೇಗೆ ಜನರಲ್ಲಿ ಆತಂಕ ಇರುತ್ತೆ, ಹೇಗೆ ಜಿಜ್ಞಾಸೆಗಳಿರ್ತವೆ ಅನ್ನೋದಕ್ಕೆ ಮಾತು ಹೇಳ್ತೀನಿ. ಏನಾಗ್ಬೋದು ರೀ ಸರ ಬಿಹಾರದ ಚುನಾವಣೆ ಫಲಿತಾಂಶ ಅಂತ ಕೇಳಿದೆ. ನಾನು ಇದ್ದಕ್ಕಿದ್ದಾಗಿ ನಡೆದಿರುವಂಥ ವಿದ್ಯಮಾನ ಒಂದು ಎರಡು ನಿಮಿಷದಲ್ಲಿ ಹೇಳಿದೆ. ನಾವಾಗಲೂ ಸಾರ್ವಜನಿಕ ಜೀವನದಲ್ಲಿ ನಮ್ಮ ವಿಡಿಯೋದಲ್ಲಿ ಮಾತ್ರ ಅಭಿಪ್ರಾಯ ವ್ಯಕ್ತಪಡಿಸ್ತೇವೆ ವಿನಾ ಬೇರೆ ಕಡೆ ಜನರ ಮಧ್ಯೆ ಓಡಾಡುವಾಗ ಅದ್ರ ಬಗ್ಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಏನು ಹೇಳಬೇಕು ಅನ್ನೋದನ್ನು ಸಂಚಿಕೆಯಲ್ಲೇ ಹೇಳ್ತಿರ್ತೀವಿ. ಆದರೆ ಆತ ತುಂಬ ಆಪ್ತ ಮಿತ್ರನಾಗಿದ್ದರಿಂದ ಒಂದು ಮಾತನ್ನು ಆತ ಹೇಳಿದ್ದು ನನಗೆ ಇಲ್ಲಿ ಪ್ರಸ್ತಾಪ ಮಾಡಬೇಕು ಅನ್ನಿಸ್ತು. ಏನಪ್ಪ ಅಂದರೆ ಆತ ಹೇಳ್ತಾರೆ, ಅಲ್ಲ ಸ್ವಾಮಿ, ನೀವು ಮೋದಿಯವ್ರು ಗೆಲ್ತಾರೆ, ನಿತೀಶ್ ಕುಮಾರ್ ಅವ್ರ ಪಾರ್ಟಿ ಬರುತ್ತೆ, ನೂರಕ್ಕೆ ನೂರು ಗ್ಯಾರಂಟಿ ಅಂತೆಲ್ಲ ಹೇಳ್ತಾ ಇದ್ರಿ. ಆದರೆ ನಮ್ಮ ಜನರನ್ನ ನಂಬೇಡ್ರಿ, ನೀವು ಭಾರತ ದೇಶದಲ್ಲಿ ಜನರನ್ನ ನಂಬೇಡ್ರಿ. ಯಾಕೆಂದರೆ ಇವರಿಗೆ ಬಿಟ್ಟಿ ಭಾಗ್ಯ ಘೋಷಿಸಿದ ಕೂಡಲೇ ಜನ ಮನಸ್ಸನ್ನು ಬದಲಿ ಮಾಡಿಬಿಡ್ತಾರೆ. ನೀವೇನೋ ನರೇಂದ್ರ ಮೋದಿ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಲಖಪತಿ ಬಹನ ಅಂತ ಹೇಳ್ತಿದ್ದೀರಿ. TejaswiYadav ಮೊನ್ನೆ ಹೇಳಿಕೆ ಕೊಟ್ಟಿದ್ದಾನಲ್ಲ, ಮೂವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಸಂಕ್ರಾಂತಿ ಹಬ್ಬದ ದಿವಸ ಜನವರಿ ಹದಿನಾಲ್ಕನೇ ತಾರೀಕು ಅಂತ ಹೇಳಿದಾನಲ್ಲ, ಹೆಂಗಿದ್ರು ಅದು ಹತ್ತು ಸಾವಿರ ಬಂದಿದೆ, ಅದು ಮೂವತ್ತು ಸಾವಿರ ತೊಗೊಳ್ಳೋಣ ಅಂತ ಅವ್ನಿಗೆ ಓಟ್ ಹಾಕಲ್ವ ಜನ ಅಂತ ಪ್ರಶ್ನೆ ಕೇಳಿದ್ರು. ಕೇಳಲಿಕ್ಕೆ ಅತ್ಯಂತ ಸಹಜವಾದ ಪ್ರಶ್ನೆ, ಸಾಮಾನ್ಯವಾದ ಪ್ರಶ್ನೆ, ಅರ್ಥಗರ್ಭಿತವಾಗಿದೆ, ತಾರ್ಕಿಕವಾಗಿದೆ ಅಂತ ಎಲ್ರಿಗೂ ಅನ್ಸತ್ತೆ. ಆದರೆ ವಿಷಯದ ಕುರಿತು ಆಳವಾಗಿ ಹೊಕ್ಕು ನೋಡಿದಾಗ ಇದು ವರ್ಕ್ ಆಗತ್ತೋ ಆಗಲ್ವೋ, ಈ ಮಾತನ್ನು ಜನ ನಂಬುತ್ತಾರೋ ಇಲ್ಲೋ ಅನ್ನೋದು ಬಹಳ ಮುಖ್ಯ ಆಗತ್ತೆ. ನರೇಂದ್ರ ಮೋದಿಯವರು ಕೊಡ್ತೀನಿ ಅಂತ ಹೇಳಿಲ್ಲ. ನರೇಂದ್ರ ಮೋದಿಯವರು ಈಗಾಗಲೇ ಹತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟಿದ್ದಾರೆ ನಿತೀಶ್ ಕುಮಾರ್. ಅದಕ್ಕಿಂತ ಮಜಾ ಇನ್ನೊಂದು ನೋಡ್ಬೇಕು ನೀವು. ಇದು ಗ್ಯಾರಂಟಿ ಅಂತೇನೆಲ್ಲ ಹೇಳ್ತಾ ಇದ್ದಾರಲ್ಲ, ಆ ಗ್ಯಾರಂಟಿ ಬಗ್ಗೆ ಮಾತಾಡ್ತೀನಿ. ಇಪ್ಪತ್ತು ವರ್ಷಗಳ ಹಿಂದೆ ನಿತೀಶ್ ಕುಮಾರ್ ಬಿಹಾರದಲ್ಲಿ ರಾಜಕಾರಣ ಶುರು ಮಾಡಿದ ಸಂದರ್ಭದಲ್ಲಿ ಸುಶಾಸನ್ ಬಾಬು ಸುಶಾಸನ್ ಬಾಬು ಅಂತ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಮೊಟ್ಟ ಮೊದಲೇ ಬಾರಿಗೆ ಎಲ್ಲ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿಗಳಿಗೆ ಸೈಕಲ್ಗಳನ್ನು ಕೊಟ್ಟರು. ನಿಮ್ಗೆ ನೆನಪಿದೆಯಲ್ಲ ಗೊತ್ತಿಲ್ಲ, ಇಪ್ಪತ್ತು ವರ್ಷದ ಹಿಂದಿನ ಮಾತದು. ಹಾಗೆ ಸೈಕಲ್ ಯಾವ ಹುಡುಗಿ ತೊಗೊಂಡಿದ್ಲಲ್ಲ, ಆರನೇ ಕ್ಲಾಸು, ಏಳನೇ ಕ್ಲಾಸು, ಎಂಟನೇ ಕ್ಲಾಸಿನ ಹುಡುಗಿಗೆ ಸೈಕಲ್ ಕೊಟ್ಟಿದ್ರು. ಆಗ ಅವಾಗ ಹದಿಮೂರು ವರ್ಷ, ಹದಿನಾಲ್ಕು ವರ್ಷ, ಹದಿನೈದು ವರ್ಷ ಆಗಿರುತ್ತೆ ಆ ಮಗುಗೆ. ಈಗ ಅವಳು ತಾಯಿಯಾಗಿದ್ದಾಳೆ, ಅವಳಿಗೆ ಮೂವತ್ತೈದು ವರ್ಷ ಆಗಿದೆ ಈಗ. ಆಕೆಗೂ ಮಕ್ಕಳಿದ್ದಾರೆ.
ಆಕೆ ಹಿಂದೆ ಫಲಾನುಭವಿಯವಳು ಒಂದು ಕಾಲಕ್ಕೆ. ಅವಳು ವಿದ್ಯಾರ್ಥಿನಿ ಆಗಿದ್ದಾಗ ಇದೇ ನಿತೀಶ್ ಕುಮಾರ್ ಸರ್ಕಾರದಲ್ಲಿ ಫಲಾನುಭವಿಯಾಗಿ ಸೈಕಲನ್ನು ಬಳಸ್ಕೊಂಡವಳು. ಈಗ ಆಕೆ ತಾಯಿಯಾಗಿದ್ದಾಳೆ. ಅವ್ರಿಗೆ ನಿತೀಶ್ ಕುಮಾರ್ ಮೇಲೆ ನಂಬಿಕೆ ಇದೆ. ಯಾಕಂದ್ರೆ ಅವ್ರು ಸೈಕಲ್ ಕೊಟ್ಟಿದ್ರು, ಈಗ ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ. ಮುಂದೆ ಒಂದು ಲಕ್ಷ ರೂಪಾಯಿನ ನಮಗೆ ಬಂಡವಾಳ ಕ್ಯಾಪಿಟಲ್ ರೂಪದಲ್ಲಿ ಬ್ಯಾಂಕಿಂದ ಕೊಡಿಸ್ತಾರೆ, ನಾವು ಅದನ್ನ ಬಿಸ್ನೆಸ್ಗೆ ಹಾಕ್ಕೊಂಡು ವ್ಯವಹಾರ ಉದ್ಯಮವನ್ನು ಮಾಡಬಹುದು ಅಂತ. ತೇಜಸ್ವಿ ಯಾದವ್ ಏನು ಕೊಟ್ಟಿದ್ದಾನೆ ಅಂತ ಜನ ಪ್ರಶ್ನೆ ಕೇಳ್ತಾರೆ. ಕೊಡೋದೇ ಮುಖ್ಯ ವಿಷಯ ಆಗಿದ್ದರೆ, ದುಡ್ಡು ಕೊಡೋದ್ರ ಮೂಲಕವೇ ರಾಜಕಾರಣ ನಡೆಯೋದಾಗಿದ್ದರೆ, ಆ ರೀತಿ ಪ್ರಲೋಭನೆಯ ಮೂಲಕವೇ ಚುನಾವಣೆಯನ್ನು ಗೆಲ್ಲೋದಾಗಿದ್ದರೆ ಈ ಪ್ರಶ್ನೆಗೆ ಉತ್ತರ ಹೇಳಬೇಕಾದ ಅನಿವಾರ್ಯತೆ ಬರುತ್ತಲ್ವಾ? ಎರಡನೇದಾಗಿ, ತೇಜಸ್ವಿ ಯಾದವ್ ಬದಲಾವಣೆ ಬದಲಾವಣೆ ಬದಲಾವಣೆಗಾಗಿ ನನ್ನನ್ನು ಆಯ್ಕೆ ಮಾಡಿ, ಬದಲಾವಣೆಗಾಗಿ ನನ್ನನ್ನು ಆಯ್ಕೆ ಮಾಡಿ ಅಂತ ಇದ್ದಾರೆ. ನರೇಂದ್ರ ಮೋದಿ ಏನು ಹೇಳ್ತಾ ಇದ್ದಾರೆ? ನರೇಂದ್ರ ಮೋದಿ ಹೇಳ್ತಾ ಇದ್ದಾರೆ ಜಂಗಲ್ ರಾಜ್, ಜಂಗಲ್ ರಾಜ್, ಜಂಗಲ್ ರಾಜ್ ಅಂತ ಹೇಳ್ತಾರೆ. ಅವ್ರು ಟಾರ್ಗೆಟ್ ಮಾಡೋದು ಯಾರನ್ನ? ಲಾಲು ಯಾದವ್ ಮತ್ತು ಆತನ ಕುಟುಂಬದವ್ರನ್ನ. ಇದಕ್ಕೆ ಗಬ್ಬರ್ ಸಿಂಗ್ ಕಿ ಕಹಾನಿ ಅಂತ ಹೇಳ್ತಾರೆ. ಏನದು ಗಬ್ಬರ್ ಸಿಂಗ್ ಕಿ ಕಹಾನಿ? ಗಬ್ಬರ್ ಸಿಂಗ್ ಕಿ ಕಹಾನಿ ಏನಪ್ಪ ಅಂದರೆ, ಪಚಾಸ್ ಕೋಸ್ ದೂರ್ ಜಬ್ ರಾತ್ ಮೇ ಬಚ್ಚಾ ರೋತಾ ಹೈ, ಮಾ ಕಹತೆ ಹೈ ಬೇಟಾ ಸೋ ಜಾ ನೈ ತೋ ಗಬ್ಬರ್ ಆ ಜಾಯೇಗಾ ಅಂತ. ಅಂದರೆ ಐವತ್ತು ಕೋಸು ದೂರದವರೆಗೆ, ಮೈ ದೂರದವರೆಗೆ ತಾಯಿ ಮಗುವಿಗೆ ಹೇಳ್ತಾಳಂತೆ, ಮಗು ಮಲ್ಕೋ, ಮಲ್ಕೊಳ್ಳಿದ್ರೆ ಗಬ್ಬರ್ ಸಿಂಗ್ ಬರ್ತಾನೆ ಅಂತ ಹೇಳ್ತಾಳೆ ಅಂತ ಎಪ್ಪತ್ತರ ದಶಕದಲ್ಲಿ ಒಂದು ಮಾತು, ಶೋಲೆ ಸಿನಿಮಾದ ಒಂದು ಡೈಲಾಗ್ ಇದು. ಗಬ್ಬರ್ ಸಿಂಗ್ ತನ್ನನ್ನು ತಾನು ಪ್ರೊಜೆಕ್ಟ್ ಮಾಡ್ಕೊಂಡ ರೀತಿ ಶೋಲೆ ಸಿನಿಮಾದಲ್ಲಿ ಅಮ್ಜದ್ ಖಾನ್ ಅಂತ ಒಂದು ಡೈಲಾಗ್ ಇದೆ. ಹಾಗೆ ನರೇಂದ್ರ ಮೋದಿ ಅವರು ಜನರಿಗೆ ಆ ಭಯವನ್ನು ಹೇಳ್ತಾ ಇದ್ದಾರೆ, ಒಂದು ವೇಳೆ ನಮ್ಮ ಸರ್ಕಾರ ಬಾರದೆ ಹೋದರೆ ನೀವು ಮತ್ತೆ ಜಂಗಲ್ ರಾಜನ ತಂದ್ಕೋತೀರಿ ಅಂತ. ಜಂಗಲ್ ರಾಜ್ ಅಂದ್ರೆ ಏನು? ಜಂಗಲ್ ರಾಜ್ ಅಂದ್ರೆ ಸಂಜೆ ಐದು ಗಂಟೆ ಮೇಲೆ ಹೊರಗಡೆ ಓಡಾಡ್ಲಿಕ್ಕೆ ಆಗೋದಿಲ್ಲ ಬಿಹಾರದಲ್ಲಿ. ಕಂಡ ಕಂಡ ಕಡೆ ಮೀಸೆ ಬೀರ್ಕೊ ತಿರುಕೊಂಡು ಕೈಯಲ್ಲಿ ಬಂದೂಕು ಹಿಡ್ಕೊಂಡು ಯಾರನ್ನ ಬೇಕವ್ರನ್ನ ಕಿಡ್ನ್ಯಾಪ್ ಮಾಡ್ಬೋದು. ಕಿಡ್ನ್ಯಾಪ್ ಮಾಡಿದ ವ್ಯಕ್ತಿ ಮಂತ್ರಿಯ ಸೋದರನಾಗಿರ್ತಾನೆ, ಸಂಬಂಧಿ ಆಗಿರ್ತಾನೆ. ಪೊಲೀಸ್ ಸ್ಟೇಷನ್ ಪೊಲೀಸರೇ ಆತನಿಗೆ ಸಲ್ಯೂಟ್ ಹೊಡಿತಾ ಇರ್ತಾರೆ. ಆಮೇಲೆ ಜಂಗಲ್ ರಾಜ್ ಅಂತ ಹೆಸರಿಟ್ಟದ್ದು ಯಾವುದೋ ರಾಜಕಾರಣಿಗಳೆಲ್ಲ, ಸ್ವತಃ ಕೋರ್ಟ್ ಆ ಹೆಸರನ್ನು ಇಟ್ಟಿದೆ ಬಿಹಾರದ ರಾಜಕಾರಣಕ್ಕೆ. ಜನರಿಗೆ ಮರ್ತು ಹೋಗಿದೆ, ಅದನ್ನು ರೀಬ್ರಷ್ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ನೋಡಪ್ಪ, ನೀವು ನಮ್ಮನ್ನು ಬಿಟ್ಬಿಟ್ರೆ ಅಂದ್ರೆ ನಿಮಗೆ ಜಂಗಲ್ ರಾಜ್ ಬರುತ್ತೆ ಇಲ್ಲಿ ಅಂತ. ಜಂಗಲ್ ರಾಜ್ ಅನ್ನೋದನ್ನು ಮರ್ತು ಹೋಗಿರೋ ಜನರಿಗೆ ಜಂಗಲ್ ರಾಜನ್ನು ನರೇಂದ್ರ ಮೋದಿ ನೆನಪು ಮಾಡಿಕೊಟ್ಟು, ನಾವು ಹೋಗೋದ್ರೆ ನಿಮ್ಮ ಬದುಕು ಬೀಭತ್ಸವಾಗತ್ತೆ ಅಂತ, ಭಯಾನಕವಾಗಿರತ್ತೆ ಅಂತ ಅವ್ರು ಹೇಳಿದರೆ, ತೇಜಸ್ವಿ ಯಾದವ್ ನಾನು ಅದನ್ನು ಕೊಡ್ತೀನಿ ಇದನ್ನು ಕೊಡ್ತೀನಿ ತನ್ನ ಅಂಗಡಿಯ ಪದಾರ್ಥಗಳನ್ನು ಹೇಳ್ತಾ ಇದ್ದಾನೆ, ಬದಲಾವಣೆ ಬದಲಾವಣೆಗಾಗಿ ನೀವು ನಮ್ಮನ್ನು ಆಯ್ಕೆ ಮಾಡಿ ಅಂತ. ಇವನ ಅಂಗಡಿಲಿ ಏನು ವ್ಯಾಪಾರ ಇದೆ ಅಂತ ನೋಡ್ಬೇಕು ಅಂದರೆ ಅಂಗಡಿಲಿ ಮಾಲೆ ಇಲ್ಲ. ತೇಜಸ್ವಿ ಯಾದವ್ ಅಂಗಡಿಲಿ ಮಾಲೆ ಇರ್ಬೇಕಲ್ವಾ, ಮಾಲೆ ಇಲ್ಲ. ಆದರೆ ಅದೇ ನಿತೀಶ್ ಕುಮಾರ್ ಅಂಗಡಿನಲ್ಲಿ ವ್ಯಾಪಾರ ಆಗಿ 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 ಇಷ್ಟು ವರ್ಷದಿಂದ ಇಪ್ಪತ್ತು ವರ್ಷದಿಂದ ವ್ಯಾಪಾರ ನಡೀತಾ ಇದೆ, ವ್ಯಾಪಾರ ನಡೀತಾನೇ ಇದೆ.
ಮಾಲು ಒಂದು ದಿವಸ ಲಖಪತಿ ಬೆಹನ ಅಂತ ಹೇಳ್ತಾರೆ, ಮತ್ತೊಂದು ದಿವಸ ಡಬಲ್ ಎಂಜಿನ್ ಸರ್ಕಾರ ಅಂತಾರೆ, ಇನ್ನೊಂದು ದಿವಸ ಬೇರೆ ಯಾವುದೋ ಯೋಜನೆ ಹೆಸರು ಹೇಳ್ತಾರೆ. ದುಡ್ಡಿದೆ ಕೇಂದ್ರ ಸರ್ಕಾರದಲ್ಲಿ, ಅವ್ರದ್ದೇ ಸರ್ಕಾರ ಇದೆ ಬಿಹಾರದ. ಆಮೇಲೆ ಬದಲಾವಣೆ ಯಾವಾಗ? ಈಗ ನಮ್ಮ ಮನೇಲಿ ಒಂದು ಇಪ್ಪತ್ತು ವರ್ಷ ಹಳೆ ಟಿ ವಿ ಇದೆ ಸ್ವಾಮಿ, ನಾವು ಇವತ್ತವರೆಗೂ ಚೇಂಜೇ ಮಾಡಿಲ್ಲ. ಯಾಕೆ ಚೇಂಜ್ ಮಾಡಿಲ್ಲ ಅಂದರೆ ಈ ಟಿ ವಿ ಚೆನ್ನಾಗಿ ನಡೀತಾ ಇದೆ ನಂದು, ನಾನು ಬದಲಾವಣೆ ಮಾಡ್ ಮಾಡಬೇಕಾದ ಅಗತ್ಯ ಏನು? ನನ್ನ ಟಿ ವಿ ನನಗೆ ಕಿರಿಕಿರಿ ಕೊಡ್ತಾ ಇದ್ದರೆ, ಅದು ತೋರಿಸ್ಬೇಕಾದ ಪಿಕ್ಚರ್ ತೋರಿಸಾರ್ದೆ ನೀಲಿ ಕ ಬಣ್ಣದ ಬೆಳಕು ಬಂದ್ರೆ ಅದರೊಳಗಡೆ ಮೇಲೆ ಲೈನ್ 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 ಬರ್ಲಿಕ್ಕೆ ಶುರು ಆದರೆ, ಸ್ಪೀಕರ್ ಸರಿಯಾಗಿ ಕೆಲಸ ಮಾಡದೆ ಕರ್ಕಶವಾದ ಧ್ವನಿ ಬರೋದಾದರೆ, ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಟಿ ವಿ ಅಂದಾಗ ಟಿ ವಿ ಬದಲಾವಣೆ ಮಾಡ್ತೀನಿ. ಟಿ ವಿ ಸರಿಯಾಗಿ ನಡೀತಾ ಇರುವಾಗ ಅದನ್ನ ಬದಲಾವಣೆ ಮಾಡೋ ಪ್ರಶ್ನೆ ಎಲ್ಲಿ ಬರುತ್ತೆ? ನಿತೀಶ್ ಕುಮಾರ್ ಸರ್ಕಾರದಿಂದ ಯಾವುದೇ ತೊಂದರೆಯನ್ನು ಅನುಭವಿಸ್ತಾ ಇರುವಾಗ ಈಗ ನೀವೊಂದು ಬದಲಾವಣೆ ಮಾಡೋ ಪ್ರಶ್ನೆ ಎಲ್ಲಿ ಬರುತ್ತೆ? ಅದ್ರ ಪಾಡಿಗೆ ಅದು ನಡೀತಾ ಇರ್ತದೆ. ಬದಲಾವಣೆ ಅಂತ ಹೇಳೋದು ಯಾರು? ಎನಲಿಸ್ಟ್ಗಳು ಹೇಳ್ತಾರೆ, ಪೊಲಿಟಿಕಲ್ ಎನಲಿಸ್ಟ್. ಏನಂತ? ಆಡಳಿತ ವಿರೋಧಿ ಅಲೆ ಇದೆ. ಆಡಳಿತ ವಿರೋಧಿ ಅಲೆ ಕಾಣಿಸ್ಬೇಕಲ್ವ, ಎಲ್ಲಿದೆ ತೋರಿಸ್ಬೇಕಲ್ವ ನೀವು? ಕಾಣಿಸೋದೇ ಇಲ್ಲ. ಇನ್ನು ಇವ್ರ ಜೊತೆ ಸೇರಿದಂಥ ರಾಹುಲ್ ಗಾಂಧಿ ಬಗ್ಗೆ ಒಂದು ಸಣ್ಣ ಕತೆ ಹೇಳ್ಬಿಡ್ತೀನಿ ನಿಮ್ಗೆ, ಭಾಳ ಇಂಟ್ರೆಸ್ಟಿಂಗ್ ಅದು. ಯಾಕೆಂದರೆ ಇನ್ನು ಮುಂದೆ ಬಿಹಾರದ ರಾಜಕಾರಣದ ಬಗ್ಗೆ ಜಾಸ್ತಿ ಮಾತಾಡಬೇಕಾದ ಅಗತ್ಯ ಇರೋದಿಲ್ಲ. ಎಕ್ಸಿಟ್ ಪೋಲ್ ಬರುತ್ತೆ, ಅದಾದಮೇಲೆ ಎರಡೇ ದಿವಸಕ್ಕೆ ಫಲಿತಾಂಶ ಬಂದ್ಬಿಡುತ್ತೆ. ಆದರೆ ವಿಷಯ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ, ಕಾಮನ್ ಸೆನ್ಸ್ಗೋಸ್ಕರ ಒಂದು ಕಥೆಯನ್ನು ತಮಗೆ ಹೇಳ್ತೀನಿ. ಒಬ್ಬ ವ್ಯಕ್ತಿ ದಿಲ್ಲಿಯಿಂದ ಪಟ್ನಾಗೆ ಟ್ರೈನಲ್ಲಿ ಹೋಗ್ಬೇಕು. ಅವನು ಸೀದಾ ರೈಲ್ವೆ ಸ್ಟೇಷನ್ ಹೋಗ್ತಾನೆ. ರೈಲ್ವೆ ಸ್ಟೇಷನ್ ಹೋಗಿ ಸೀದಾ ಹೋಗಿ ಡಬ್ಬಿ ಒಳಗೆ ಕೂಡ್ಲಿಕ್ಕೆ ಹೋಗ್ತಾನೆ. ರೈಲ್ವೆ ಸ್ಟೇಷನ್ ಹೊರಗೆ ಹಾಕ್ತಾರೆ ಅವ್ನು. ಯಾಕೆ ಅಂತಂದರೆ ಈಗ ಲಾಸ್ಟ್ ಮಿನಿಟಿಗೆ ಬಂದಿದೀಯ ನೀನು, ನಿನ್ನ ಕಡೆ ಟಿಕೆಟ್ ಇಲ್ಲ, ಟಿಕೆಟ್ ಕೊಡೋಕ್ಕಾಗಲ್ಲ. ಏ ಇಲ್ಲ, ನಾನು ಪಟ್ನಾಗೆ ಹೋಗಲೇಬೇಕು, ಪಟ್ನಾಗೆ ಹೋಗಲೇಬೇಕು ಅಂತ ಹಠ ಮಾಡ್ತಾನೆ ಅವನು. ಇಲ್ಲ ರೀ, ರಿಸರ್ವೇಷನ್ ಕೊಡೋಕ್ಕಾಗಲ್ಲ, ನಾವೆಲ್ಲ ಮೂರು ತಿಂಗಳಿಂದ ರಿಸರ್ವೇಷನ್ ಮಾಡಿಸ್ಕೊಂಡು ಕಾಯ್ತಾ ಇದ್ದೀವಿ, ನಮಗೆಲ್ಲ ಸೀಟಿದ್ದು ಸೀಟ್ ನಂಬರ್ ಇಪ್ಪತ್ತೊಂದೊಂದು, ಇಪ್ಪತ್ತೆರಡು ಅವ್ರದ್ದು, ಇಪ್ಪತ್ತ್ಮೂರು ಅವ್ರದ್ದು ಅಂತ ಎಲ್ಲ ಅಲ್ಲಿ ಕೂತಿರೋ ಪ್ಯಾಸೆಂಜರ್ ಹೇಳಿ ಹೊರಗೆ ಹಾಕ್ತಾರೆ. ಬಿಡದಲ್ಲಿ ಮತ್ತೆ ಕಿಟಕಿ ಒಳಗಿಂದ ಒಳಗೆ ನುಗ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅಲ್ಲಿ ಒಬ್ಬವ ಶಾಣೆ ಇರ್ತಾನೆ, ಅವ್ನು ಶಾಣೆ ಇರ್ತಾನೆ, ಒಂದು ಕೆಲಸ ಮಾಡಿ ಸ್ವಾಮಿ, ನಿಮ್ಗೆ ಟಿಕೆಟ್ ಬೇಕಲ್ವಾ, ಟಿಕೆಟ್ ಬೇಕಂದ್ರೆ ಇಲ್ಲಿ ಒದ್ದಾಡಬೇಡ್ರಿ ನೀವು, ಎಲ್ಲರೂ ಟಿಕೆಟ್ ತೊಗೊಂಬಿಟ್ಟಾರೆ ಇವರು. ನಿಮ್ಮ ರೈಲ್ವೆ ಸ್ಟೇಷನ್ ಹೊರಗಡೆ ಒಂದು ಪೋಸ್ಟ್ ಆಫೀಸ್ ಇದೆ, ಅಲ್ಲಿ ಹೋಗಿ ಟಿಕೆಟ್ ಕೇಳ್ರಿ, ಟಿಕೆಟ್ ಕೊಡ್ತಾರೆ. ಹೌದಾ, ಹಂಗಾರೆ ಅಲ್ಲಿ ಹೋದ್ರೆ ಟಿಕೆಟ್ ಸಿಗತ್ತಾ? ಟಿಕೆಟ್ ಸಿಗ್ತದೆ. ಸೀದಾ ಇವನ್ ಮಾಡ್ತಾನೆ, ಪೋಸ್ಟ್ ಆಫೀಸ್ಗೆ ಹೋಗ್ತಾನೆ. ಪೋಸ್ಟ್ ಆಫೀಸ್ ಹೋಗಿ ನನಗೆ ಟಿಕೆಟ್ ಕೊಡ್ರಿ ಅಂತ. ಎಷ್ಟು ರೂಪಾಯಿದು ಅಂತ. ಅಲ್ಲ, ನನಗೆ ಪಟ್ನಾಕ್ಕೆ ಹೋಗ್ಬೇಕು, ಟಿಕೆಟ್ ಕೊಡ್ರಿ ಅಂತ. ಪೋಸ್ಟ್ ಮಾಸ್ಟರ್ಗೆ ನಗು ಬರ್ತೀವಿ, ಏ ಏನು ಹುಚ್ಚಿನ ಥರ ಪ್ರಶ್ನೆ ಕೇಳ್ತಾನೆ ಇವನು, ಇವನು ಪಟ್ನಾಗೆ ಹೋಗ್ಬೇಕಂತೆ, ಅದಕ್ಕೆ ಟಿಕೆಟನ್ನು ಪೋಸ್ಟ್ ಆಫೀಸಲ್ಲಿ ಕೇಳಲಿಕ್ಕೆ ಬಂದಾನ ಅಂಥೇಳಿ ನಕ್ಕೊಂಡು ನೂರು ರೂಪಾಯಿ ಕೊಡ್ರಿಲ್ಲ ಅಂತ. ನೂರು ರೂಪಾಯಿ ಅವ್ನು ಕೊಡ್ತಾನೆ. ನೂರು ರೂಪಾಯಿದ್ದು ಪೋಸ್ಟಲ್ ಸ್ಟ್ಯಾಂಪ್ ಕೊಡ್ತಾನೆ. ಸ್ಟ್ಯಾಂಪ್ ತೊಗೊಂಡು ಇವ್ನು ಬಂದು ಮತ್ತೆ ರೈಲ್ವೆ ಸ್ಟೇಷನ್ ಬರ್ತಾನೆ. ಬಂದು ಅದೇ ಬೋಗಿ ಒಳಗೆ ಕೂತ್ಕೋತಾನೆ. ಟಿ ಟಿ ಬರ್ತಾನೆ ಅಲ್ಲಿ. ಟಿ ಟಿ ಬಂದು ಕೂಡ ಟಿಕೆಟ್ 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 ಅಂತ ಹಿಂಗೆ ಮೇಲೆ ಕೈ ಮಾಡ್ತಾನೆ. ಇವ ಒಂದು ಕ್ಯಾಪ್ ಹಾಕ್ಕೊಂಡಿರ್ತಾನೆ. ಕ್ಯಾಪ್ ಹಾಕ್ಕೊಂಡು ಅದ್ರ ಮೇಲೆ ಪೋಸ್ಟ್ ಆಫೀಸಿನ ಪೋಸ್ಟಲ್ ಸ್ಟ್ಯಾಂಪ್ ಅಂಟಿಸಿರ್ತಾನೆ.
ಟಿ ಟಿ ಅಂತ ತಿಳ್ಕೊತಾನೆ, ಮೇಲ್ಗಡೆ ಕೂತಿದ್ದಾನಲ್ಲ, ಆ ಮೇಲ್ಗಡೆ ಕೂತವನ ಹತ್ರ ಇವನು ಕೆಳಗಿನ ಅವ್ನು ಟಿಕೆಟ್ ಇದೆ ಅಂತ ಅವನು ತಿಳ್ಕೊತಾನೆ. ಮೇಲ್ಗಡೆ ಅವ್ನು ಕೇಳ್ತಾನೆ, ಟಿಕೆಟ್ ಕೊಡೋನು ಅಂತ. ನಮಗೂ ಅವ್ರಿಗೂ ಸಂಬಂಧ ಇಲ್ಲರಿ, ಅವರೇ ಬೇರೆ ನಾವೇ ಬೇರೆ ಅಂತ. ಮತ್ತೆ ಇವ್ನು ಕೇಳ್ತಾನೆ, ಟಿಕೆಟ್ ಕೊಡು ಅಂತ. ಇಲ್ಲಿ ಕಾಣೋಲ್ತ ನಿಮ್ಮ ಟಿಕೆಟು ಅಂತಾನೆ. ಇದ್ರ ಮೇಲೆ ಪೋಸ್ಟಲ್ ಸ್ಟ್ಯಾಂಪ್ ಅಂಟಿಸಿರ್ತಾರೆ, ಅವ್ನ ಕ್ಯಾಪಿನ ಕ್ಯಾಂಪಿನ ಮೇಲೆ ಪೋಸ್ಟಲ್ ಸ್ಟ್ಯಾಂಪ್ ಅಂಟಿಸ್ಕೊಂಡಿರ್ತಾನೆ. ಟಿ ಟಿಗೆ ನಗು ಬರ್ತದೆ, ಗೊತ್ತಾಗ್ತದೆ ಇವು ಶತಮೂರ್ಖ, ಇವ ಇವ ಈ ರೀತಿ ಆಗಲ್ಲ, ಇವು ಹೇಳಿದ್ರೆ ಅರ್ಥ ಆಗಲ್ಲ ಅಂತ ಏನು ಮಾಡ್ತಾನೆ, ಈ ಟ್ರೈನ್ ಒಳಗಡೆ ಈ ಪೋಸ್ಟ್ ಆಫೀಸಿನ ಬ್ಯಾಗ್ ಹಾಕುವಂಥ ಒಂದು ಬೋಗಿ ಇರ್ತದೆ. ನೀವು ಭಾಳಷ್ಟು ಜನ ನೋಡಿರ್ತೀರ, ಆರ್ ಎಮ್ ಎಸ್ ಪೋಸ್ಟಲ್ ಇದನ್ನು ಡೆಲಿವರಿ ಮಾಡೋ ಸಿಸ್ಟಮ್ ಅದು. ಮುಂದಿನ ಸ್ಟೇಷನ್ನಾಗ ನೀನು ನನ್ನ ಜೊತೆ ಬಾ ಅಂತ ನಾವು ಪ್ಯಾಸೆಂಜರ್ಗೆ ಕರ್ಕೊಂಡೋಗಿ ಆ ಎಲ್ಲಿ ಪೋಸ್ಟಲ್ ಬ್ಯಾಗ್ ಹಾಕುವಂಥ ಡಬ್ಬಿ ಇರ್ತದಲ್ಲ, ಟ್ರೈನಿನ ಡಬ್ಬಿ, ಆ ಡಬ್ಬಿ ಒಳಗೆ ಈತನನ್ನು ದೂಕ್ತಾರೆ. ಅಲ್ಲಿ ಒಳಗಡೆ ಒಬ್ಬ ಇರ್ತಾನೆ, ಎಲ್ಲ ಬ್ಯಾಗ್ಗಳನ್ನು ಇಳಿಸ್ಕೊಂಡು ಇರ್ತಾನೆ. ಅವನು ಇವನು ತಳ್ತಾನೆ, ನೀನು ಯಾಕೆ ಬಂದಿ ಇಲ್ಲಿ, ಇಲ್ಲಿ ಬರೀ ಪೋಸ್ಟಲ್ ಬ್ಯಾಗ್ ಬರ್ಬೇಕಿಲ್ಲಿ, ನೀನು ಯಾಕೆ ಒಳಗಡೆ ಒಂದು ಪ್ಯಾಸೆಂಜರ್ಗೆ ಅಲೋ ಇಲ್ಲ ಅಂತ ಹೇಳಿ ಹೊರಗಡೆ ತಳ್ತಾನೆ. ಹೊರಗಡೆ ತಳ್ಳಿದ ಕೂಡ ಇವ್ನು ಸ್ಟ್ಯಾಂಪ್ ಅಂಟಿಸಿರ್ತಾರಲ್ಲ, ಈ ಟಿ ಟಿ ತೊಗೊಂಡು ಮತ್ತೆ ಅವನು ಒಳಗಡೆ ತಳ್ತಾನೆ, ಒಳಗೆ ಹೋಗುವಂತ. ಅವ್ನು ಮತ್ತೆ ಆ ಒಳಗಡೆ ಇದ್ದವ್ನು ಹೊರಗಡೆ ತಳ್ತಾನೆ ಅವನು. ಏ ನೀನು ಪ್ಯಾಸೆಂಜರ್ ಕಣೋ, ನೀ ಇಲ್ಲಿ ಹತ್ತಬಾರ್ದು ಕೆಳಗಡೆ. ಈತ ಮತ್ತೆ ಅವ್ನು ದಬ್ತಾನೆ ಟಿ ಟಿ ಒಳಗಡೆ, ನೀನು ಡಾಕ್ಗರ್ನವನು, ಇದು ನೀನು ಪೋಸ್ಟಲ್ ಸ್ಟ್ಯಾಂಪಿನ ಬ್ಯಾಗ್ ಅದು ಆರ್ ಎಮ್ ಎಸ್ನಿಂದ ಬಂದು ನೀನು ಒಳಗೆ ಹಾಕ್ತೀನಿ ಅಂತ. ಅಷ್ಟೆಲ್ಲ ಜನ ಹೊಡೆದ್ರೂ ಕೂಡ ಆ ಪ್ಯಾಸೆಂಜರು ನಗ್ತಾ ಇರ್ತಾನೆ. ಯಾಕೆ ನಗ್ತಾ ಇದ್ದೆ ಅಂದರೆ, ಎಷ್ಟು ಹುಚ್ಚಿರಿದ್ರಿ ನೀವು, ಸೀಲ್ ಹೊಡಿಬೇಕಾಗಿದ್ದೆ ಅಲ್ಲೇ ಪೋಸ್ಟಲ್ ಸ್ಟ್ಯಾಂಪಿಗೆ, ಮೇಲೆ ಕ್ಯಾಪಿಗೆ ಹೊಡಿಬೇಕು ನೀವು, ನೀವು ನಮ್ಮ ಬೆನ್ನಿಗೆ ಹೊಡಿತಾ ಇದ್ರಿ. ಆ ಟಿ ಟಿ ನೋಡಿದ್ರೆ ಅವ್ನು ಆ ಕಡೆಯಿಂದ ಹೊಡಿತಾನೆ, ನೀನು ನೋಡಿದ್ರೆ ಈ ಕಡೆಯಿಂದ ಹೊಡಿತಿ, ಹೊಡೆಯೋ ಜಾಗಕ್ಕೆ ಹೊಡೆಯಲ್ಲ, ಅಷ್ಟು ದಡ್ಡಿರ್ದಿರಿ ನೀವು ಅಂತ. ರಾಹುಲ್ ಗಾಂಧಿ ಸ್ಥಿತಿ ಕಾಂಗ್ರೆಸ್ಸದು ಹಂಗಾಗಿದೆ ನೋಡಿ. ಬಿಹಾರದ ಚುನಾವಣೆ ನಡೀತಾ ಇರೋದು, ಬಿಹಾರದ ಚುನಾವಣೆಯಲ್ಲಿ ಬಿಹಾರದ ವಿಷಯಗಳನ್ನು ಎತ್ಕೊಂಡು ಮಾಡ್ಬೇಕು. ನಿತೀಶ್ ಕುಮಾರ್ ಅವರ ಕೆಲಸ ಏನು? ಅವನು ఏ ರೀತಿ ದುರಾಡಳಿತ ಮಾಡಿದರೆ ದುರಾಡಳಿತ, ಭ್ರಷ್ಟಾಚಾರ ಮಾಡಿದರೆ ಭ್ರಷ್ಟಾಚಾರ, ಸ್ವಜನ ಪಕ್ಷ ಮಾಡಿದರೆ ಸ್ವಪಕ್ಷಪಾತ. ಅದನ್ನು ಬಿಟ್ಟು ನ್ಯಾಷನಲ್ ಇಶ್ಯೂ ಇಂಟರ್ನ್ಯಾಷನಲ್ ಇಶ್ಯೂ ಇಟ್ಕೊಂಡು ವೋಟ್ ಚೋರಿ ಅಂತ ಬಿಹಾರದ ಜನರು ಹೇಳಿದರೆ, ಬಿಹಾರದ ಜನ ಅರವತ್ನಾಲ್ಕು ಪರ್ಸೆಂಟ್ ವೋಟಿಂಗ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಆರು ಕೋಟಿ ಮತದಾನ ಆಗಿದೆ ಅಂತ ಲೆಕ್ಕ ಬರ್ತಾ ಇದೆ. ಹಾಗಿದ್ದ ವೋಟ್ ಚೋರಿ ಅಂತ ಹೇಳಿದ್ರೆ ವೋಟ್ ಹಾಕಿದ ಒಂದು ಕಳ್ತನ ಆಗಿದೆ ಅಂದ್ರೆ ಎಲ್ರಿ ನಂಬ್ತಾರೆ? ನಿಮ್ಮ ಶರ್ಟ್ ಕಳ್ತನ ಆಗಿದೆ ಅಂತ ನನಗೆ ಹೇಳಿದ್ರೆ ನಾನು ನಂಬ್ತೀನಿ, ಶರ್ಟ್ ಹಾಕ್ಕೊಂಡೆ ನಾನು, ಅದೇಂಗೆ ಕಳ್ತನ ಆಗಿದೆ? ಇದು ರಾಹುಲ್ ಗಾಂಧಿಗೆ ಅರ್ಥ ಆಗ್ತಾ ಇಲ್ಲ. ಯಾವಾಗ ಯಾವ ರೀತಿ ಅರ್ಥ ಮಾಡಿಸ್ಬೇಕು ಅರ್ಥ ಮಾಡ್ಲಿಕ್ಕೆ ಬರೋದಿಲ್ಲ. ಯಾವಾಗ ಕುಸ್ತಿ ಹಿಡಿಬೇಕೋ ಕುಸ್ತಿ ಹಿಡಿಲಿಕ್ಕಾಗಲ್ಲ. ಅವಾಗ ಎದ್ದು ಲ್ಯಾಟಿನ್ ಅಮೇರಿಕಾ ಹೋಗ್ತಾರೆ. ಇನ್ನು ಇಲ್ಲಿ ಕ್ಯಾನ್ವಾಸ್ ಮಾಡೋ ಸಂದರ್ಭದಲ್ಲಿ ಹೋಗಿ ಮಧ್ಯಪ್ರದೇಶದಲ್ಲಿ ಬಸ್ಕಿ ಹೊಡಿತಾ ಇರ್ತಾರೆ. ಈ ರೀತಿಯ ಚುನಾವಣೆಯಲ್ಲಿ ನರೇಂದ್ರ ಮೋದಿ, ನಿತಿ ನಿತೀಶ್ ಕುಮಾರ್ ಗೆಲ್ಲಾರ್ದೆ ಇನ್ಯಾರು ಗೆಲ್ಲಿಕ್ಕೆ ಸಾಧ್ಯ? ಕೇವಲ ಕಾಮನ್ ಸೆನ್ಸಲ್ಲಿ ಹೇಳಿದಂಥ ವಿಚಾರಗಳು. ತಮಗೇನು ಅನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.